ಲೈಫಲ್ಲಿ ತುಂಬ ಜನ ಕೇಳ್ತಾರೆ, ಸರ್ ನನಗೆ ಮೋಸ ಮಾಡಿಬಿಟ್ರು ಅಂತ. ಏ, ನೀನು ಮೈ ಮರ್ತ್ರೆ ತನ್ನ ಪಕ್ಕದಲ್ಲಿರೋರು ಕಳ್ಳ ಆಗೋದು. ನೀನು ಯಾಕೋ ಮೈ ಮರ್ತೆ? ನೀನು ಮೋಸ ಹೋದ್ರೆ ತಾನೇ ಇನ್ನೊಬ್ರು ಮೋಸ ಮಾಡೋದು. ಅದಕ್ಕೆ ಒಂದು ನೆನ್ಪಿಟ್ಕೋ, 70, 75, 80 ವರ್ಷ ಆದಮೇಲೆ ಲೈಫಲ್ಲಿ ಏನು ನೀನು ಈಗ ಅಂದ್ಕೊಂಡಾಗ ತುಂಬ ಜನ ಯಂಗ್ಸ್ಟರ್ಸ್ ಇದ್ದೀರಾ, ಈ ದೇಶದ ಆಸ್ತಿ ನೀವು. ನಮ್ಗೆ ಇವತ್ತು thirthahalli, ನಾವು ಪಠ್ಯಪುಸ್ತಕದಲ್ಲಿ ಓದ್ತಾ ಇದ್ರೆ kuvempu ರ ಬಗ್ಗೆ ಓದ್ತಿದ್ರೆ ಅಂತ ಮಹನೀಯ ಹುಟ್ಟಿರೋ ಜಿಲ್ಲೆ ಇದು. ಖಂಡಿತವಾಗ ಅಂತ ಮಹನೀಯನಿಗೆ ಒಂದು ಜೋರು ಚಪ್ಪಾಳೆ. ಕರ್ನಾಟಕಕ್ಕೆ ನಮ್ಮ ಚಿಕ್ಕ ವಯಸ್ಸಲ್ಲೇ ನಮ್ಗೆ ಎಷ್ಟೋ ಜಿಲ್ಲೆಗಳ ಹೆಸರು ಕಲಿಯೋಕ್ಕೆ ಲೇಟ್ ಆಗಿದ್ರು. shivamogga ಅನ್ನೋ ಜಿಲ್ಲೆ, thirthahalli ತಾಲೂಕು, ಹಿಂಗೆಲ್ಲ ಅವರು ಓದ್ತಾ ಇದ್ರೆ ನಮ್ಗೆ ಈಗಲೂ ಅದು ಅಚ್ಚೊಡ್ದೋಗಿದೆ. ಅಂತ ಒಬ್ಬ ವ್ಯಕ್ತಿ ಈ ಜಿಲ್ಲೆ ಹೆಸರನ್ನ ರಾರಾಜಿಸಿದ್ರು. ಅಂತ ಮಹನೀಯ ಓಡಾಡಿರೋ ಲ್ಯಾಂಡಲ್ಲಿ ನಾವೆಲ್ಲರೂ ಇದ್ದೀವಿ. ಚೆನ್ನಾಗಿ ಓದಿ. ಮತ್ತು ಇನ್ನೂ ಕೆಲವರು ಸ್ಟೂಡೆಂಟ್ಸ್ ಕೇಳ್ತಾ ಇರ್ತಾರೆ, ಬೋರ್ ಆಗ್ತಿದ್ಯಾ, ಮಾತಾಡ್ಲಾ? ಹಾಂ, ಮಾತು ಜೀವನ ಕಟ್ಕೊಟ್ಟಿದೆ. ನಾನು ಫಸ್ಟ್ ಹೋಗಿದ ತಕ್ಷಣವೇ ಅಸೆಂಬ್ಲಿಯಲ್ಲಿ ರೈಸ್ ಮಾಡಿದ ಕ್ವಶನ್ನು, ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ ರಿಕ್ವೆಸ್ಟು, ಅಪ್ಪ ಅಮ್ಮ ಇಲ್ಲದೆ ಇರೋ ಮಕ್ಕಳು ಯಾರೆಲ್ಲ MBBS seat, engineering seat ತಗೊತಾರೋ ಅವರ ಶಿಕ್ಷಣನ ಕಂಪ್ಲೀಟ್ ಸರ್ಕಾರನೇ ಭರಿಸ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಮನವಿ ಸಲ್ಲಿಸಿದ್ದೀನಿ ನಾನು. ಯಾಕೆಂದರೆ ಅಪ್ಪ ಅಮ್ಮ ಇಲ್ದಿರೋ ಹುಡುಗರು ಲೈಫ್ ಭಾಳ ಕಷ್ಟ. ಲೈಫಲ್ಲಿ ಸ್ವಲ್ಪ ಯಾಮಾರಿದ್ರೆ ಎಲ್ಲೋ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡಿಕೊಂಡು, ಹಳ್ಳಿಗಳಲ್ಲಿ ತೋಟಕ್ಕೆ ನೀರು ಕಟ್ಕೊಂಡು, ಇಲ್ಲ ಡ್ರೈವರ್ಗಳಾಗಿ ಕಳೆದೋಗ್ಬೇಕಾಗತ್ತೆ. ಆದರೆ ತುಂಬ ಧೈರ್ಯ ಇರಲ್ಲ. ಎಲ್ಲರೂ Pradeep Eshwar ಥರ ಗಟ್ಟಿಯಾಗಿರ್ಬೇಕಲ್ಲ, ಹಾಂ, ಚಪ್ಪಾಳೆ ಹೊಡಿಬೇಕಲ್ಲ. ನನ್ನ ಮೇಲೆ ಯಾರಾದರೂ ಕಲ್ಲು ಹಾಕಿದ್ರೆ ನಾನು ಅವ್ರ ಮೇಲೆ ಫ್ಲವರ್ ಹಾಕ್ತೀನಿ, ಬಟ್ ಪಾಟು ಸೇರ್ಸಾಕೋರ್ಗೂ ಸುಮ್ಮನೆ ಇದ್ದೀನಿ. ಜೀವನ ಅಂದರೆ ಇದೆ, it's a new way of philosophy. ಚೆನ್ನಾಗಿ ಓದಬೇಕು. ಒಂದು ಎಕ್ಸಾಂಪಲ್ ಇದೆ ಸರ್, ಇಲ್ಲಿರೋ ಎಲ್ಲ ಹೆಣ್ಮಕ್ಳು ತಂದೆ ತಾಯಿ ವ್ಯಾಲ್ಯೂ ಅರ್ಥ ಮಾಡ್ಕೊಂಡ್ಬಿಟ್ಬಿಡಿ. ಒಂದು ನದಿ ದಾಟ್ತಾ ಇರ್ತಾರೆ, ಅಪ್ಪ ಅಮ್ಮ ಇಬ್ರು ಕೈ ಇಟ್ಕೊಂಡು ಹೋಗ್ತಾ ಇರ್ತಾರೆ, ನೀರು ಜೋರಾಗಿ ಬರುತ್ತೆ. ಮಗಳು ಹೇಳ್ತಾಳೆ, ಅಪ್ಪ ಕೈ ಇಟ್ಕೋ ಅಂತ. ಮಗಳೇ, ಒಬ್ರನ್ನ ಕೈ ಒಬ್ರು ಇಟ್ಕೊಂಡಿದೀವಲ್ವಾ, ಡಿಫ್ರೆನ್ಸ್ ಏನಾಗುತ್ತೆ ಅಂತ. ಅಪ್ಪ ಈಗ ನಾನು ನಿನ್ನ ಕೈ ಇಟ್ಕೊಂಡಿದ್ದೀನಿ, ನೀರು ಜೋರಾಗಿ ಬಂದರೆ ನಾನು ಬಿಟ್ಬಿಡ್ತೀನಿ, ಸಪೋಸ್ ನೀನು ನನ್ನ ಕೈ ಇಟ್ಕೊಂಡ್ರೆ ಎಷ್ಟೇ ಜೋರಾಗಿ ಬಂದರೂ ಬಿಡಲ್ಲಪ್ಪ, ಅದಕ್ಕೆ ನನ್ನ ಕೈ ಇಟ್ಕೋ ಅಂತ ಕೇಳ್ತಾ ಇದ್ದೀನಿ ಅಂತ. ಯಾಕೆಂದರೆ ವಯಸ್ಸಿಗೆ ಬಂದಾಗ ಅಪ್ಪ ಅಮ್ಮ ಕೈ ಮಕ್ಕಳು ಈಸಿಯಾಗಿ ಬಿಟ್ಬಿಡ್ತಾರೆ, ಬಟ್ ಅಪ್ಪ ಅಮ್ಮ ಅಷ್ಟು ಈಸಿಯಾಗಿ ಬಿಡಲ್ಲ. ಏನೊಂದು ಏಜಿಗೆ ಬಂದಿದ ತಕ್ಷಣ 10ರಿಂದ 20 ವರ್ಷ ನಮ್ಮಪ್ಪ ಗ್ರೇಟ್, 20ರಿಂದ 30 ವರ್ಷ ನಮ್ಮಪ್ಪ ಸೂಪರ್, 30ರಿಂದ 40 ವರ್ಷ ಸುಮ್ಮನೆರಪ್ಪ ನಿನಗೇನು ಗೊತ್ತು, 40ರಿಂದ 50 ವರ್ಷ ಹೇಳಮ್ಮ ಅಪ್ಪನಿಗೆ ಎಲ್ಲದಕ್ಕೂ ಬಾಯಿ ಹಾಕ್ತಾರೆ ಅಂತ. 50, 55 ವರ್ಷ ಆದಮೇಲೆ ಆ ಹುಡುಗನಿಗೆ ಅವರಪ್ಪ ಕರೆಕ್ಟ್ ಅನ್ನಿಸ್ತಾನೆ, ಅವ್ನಿಗೆ ಅವರಪ್ಪ ಕರೆಕ್ಟ್ ಅನ್ಸೋ ಅಷ್ಟೊತ್ತಿಗೆ ಅವನ ಮಗನಿಗೆ ಅವ್ನು ರಾಂಗ್ ಆಗೋಗಿರ್ತಾನೆ. ಅಲ್ಲಿವರೆಗೂ ಅವರಪ್ಪ ಗ್ರೇಟ್ ಅಂತ ಎಲ್ಲ ಅನ್ನಿಸ್ತಾನೆ. ಅದಕ್ಕೆ ಅಪ್ಪ ಅಮ್ಮನ ಅರ್ಥ. ಇನ್ನು ಕೆಲವರು ಒಂದು ಏಜಿಗೆ ಬಂದಿದ ತಕ್ಷಣ ಭಾಳಷ್ಟು ಜನ ಹೆಣ್ಮಕ್ಳು ಈ ಸೀಕ್ರೆಟ್ ಅರ್ಥ ಮಾಡ್ಕೋಬೇಕಮ್ಮ.
ಚಿಕ್ಕ ವಯಸ್ಸಲ್ಲಿ ನೀನು ಬೆಳೆಯುವಾಗ ನಿಮ್ಮಪ್ಪ ನಿನ್ನನ್ನು ಬೈಕಲ್ಲಿ ಮುಂದೆ ಕೂರಿಸ್ಕೊಂಡು ಊರೆಲ್ಲ ಸುತ್ತಾಕ್ಸ್ತಾರೆ. ಒಂದು ಹಂತಕ್ಕೆ ಬಂದಾಗ ನೀವು ಇಷ್ಟಪಟ್ಟವ್ರು ಬೈಕಲ್ಲಿ ಹಿಂದೆ ನಿಮ್ಮನ್ನು ಸುತ್ತಾಡಿಸ್ತಾರೆ. ಇದ್ರ ಅರ್ಥ ಏನು ಗೊತ್ತಾ? ನಿಮ್ಮ ಅಪ್ಪನಿಗೆ ನೀನು ಮುಂದೆ ಇರಬೇಕು ಅಂತ ಆಸೆ, ನಿನ್ನನ್ನು ಇಷ್ಟಪಟ್ಟವ್ರಿಗೆ ನೀನು ಹಿಂದೆ ಬಿದ್ದಿರಬೇಕು ಅಂತ ಆಸೆ. ಯಾರು ಗ್ರೇಟ್ ಇದರಲ್ಲಿ? ಅಪ್ಪ ಅಮ್ಮನೇ. ಭಾಳಷ್ಟು ಜನ ಹೆಣ್ಮಕ್ ಹುಡುಗರು ಯಾಕೋ ಗುರಾಯಿಸ್ತಾ ಇದ್ದೀರಾ? ಇಷ್ಟೊತ್ತು ಜೋಶಲ್ಲಿ ಚಪ್ಪಾಳೆ ಹೊಡಿತಾ ಇದ್ರು. ನಿಮ್ಮ ಬಗ್ಗೆನೂ ಹೇಳ್ತೀನಿ. ಮತ್ತೆ ಇವಾಗ ಫಸ್ಟೇ ಹುಡುಗರ ಬಗ್ಗೆ ಹೇಳಿದ್ರೆ ಸ್ತ್ರೀ ವಿರೋಧಿ ಅಂದ್ಬಿಡ್ತಾರೆ. ಮತ್ತೆ ನಾವು ಪೊಲಿಟಿಷಿಯನ್ಸು ಎರಡೂ ಕಡೆ ಮಾತಾಡಬೇಕು. ಹಾಂ, ಭಾಳಷ್ಟು ಜನ, ತುಂಬ ಜನ ಲೈಫಲ್ಲಿ ಏನೋ ಅಚೀವ್ ಮಾಡಬೇಕು, ಪ್ರೂವ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರೋರಿಗೆ ಒಂದು ಸತ್ಯ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕಾಡಲ್ಲಿ lion is not the tallest animal of the forest. Giraffe is the tallest animal of the forest, but still lion is the king of the forest. Lion is not the heaviest animal of the forest. Elephant is the heaviest animal of the forest, but still lion is the king of the forest. Lion is not the cleverest animal of the forest, but fox is the cleverest animal. ಅರೇ, ಲಯನ್ನು ಟಾಲೆಸ್ಟ್ ಅಲ್ಲ, ಹೆವಿಯೆಸ್ಟ್ ಅಲ್ಲ, ಕ್ಲೆವರೆಸ್ಟ್ ಅಲ್ಲ. ಯಾಕೆ ಲಯನ್ನು ಒಂದು powerful animal of the forest ಆಯಿತು ಅಂದರೆ, ಯಾವುದಾದ್ರೂ ಅನಿಮಲ್ ಬಂದರೆ ಅದಕ್ಕೆ ಮುಂದೆ ಗೊತ್ತಿರೋದು ಲಂಚ್, ಡಿನ್ನರ್ ಅಷ್ಟೇ. ಅದನ್ನು ಅಟ್ಯಾಕ್ ಮಾಡೋಕ್ಕೆ ಹೋದರೆ ಏನಾದರೂ ಆಗುತ್ತೇನೋ? ನಿಮಗೊಂದು ಗೊತ್ತಿರಬೇಕು, ಗೌರ್ಮೆಂಟ್ ಆಫ್ ಇಂಡಿಯಾ ಒಂದು ಆ್ಯಕ್ಟ್ ತಂದು ಸರ್ಕಸ್ಸಲ್ಲಿರೋ ಸಿಂಹಗಳನ್ನೆಲ್ಲ ಕಾಡಿಗೆ ಬಿಟ್ಬಿಡಿ ಅಂತ ಹಾಕಿದ್ರು. ಒಂದ್ಸಲ ಸರ್ಕಸ್ಸಲ್ಲಿರೋ ಸಿಂಹ ಕಾಡಕ್ಕೆ ಬಿಟ್ಟು ಬಂದರೆ 5 ದಿನ ಆದಮೇಲೆ ಡೆಲ್ಲಿ ಎಡಿಷನಲ್ಲಿ ಹೆಡ್ಲೈನ್ಸಲ್ಲಿ ಒಂದು ಸ್ಟೋರಿ ಬಂತು. ಕಾಡಲ್ಲಿರೋ ನಾಯಿಗಳೆಲ್ಲ ಸೇರಿಕೊಂಡು ಆ ಪವರ್ಫುಲ್ ಅನಿಮಲ್ ಸಿಂಹನ ಸಾಯಿಸ್ಬಿಟ್ವು ಅಂತ. ಗೌರ್ಮೆಂಟ್ ಆಫ್ ಇಂಡಿಯಾ ಒಂದು ರಿಸರ್ಚ್ ಟೀಮ್ ಮಾಡಿ ಕಳಿಸ್ತು ಏನಾಯಿತು ಅಂತ. ಯಾಕೆಂದರೆ ಅದು ಸರ್ಕಸ್ಸಲ್ಲಿದ್ದಾಗ ಅದು ಗೊತ್ತಿರಲಿಲ್ಲ ಲಯನ್ಗೆ, ಯಾರಾದರೂ ಬಂದರೆ ಅಟ್ಯಾಕ್ ಮಾಡಬೇಕು, ಅಗ್ರೆಸಿವ್ ಮರ್ತೋಗಿತ್ತು. ಆದರೆ ಒಂದ್ಸಲ ಕಾಡಿಗೆ ಬಿಟ್ಟಿದ ತಕ್ಷಣ ನಾಯಿಗಳು ಇಟ್ಕೊಂಡು ಸಾಯಿಸ್ಬಿಡ್ತು ಅದನ್ನು. ನಾನು ಹೇಳೋದಿಷ್ಟೇ, ನಿಮ್ಮ ಕೆಪಾಸಿಟಿ ನಿಮಗೆ ಗೊತ್ತಿರಲ್ಲ.